ಹಲವು ವಿಚಾರದಲ್ಲಿ ನಾರಾಯಣ ಗುರುಗಳನ್ನು ಅವಮಾನಿಸಿದ್ದ ಬಿಜೆಪಿ ಈಗ ರಾಜಕೀಯಕ್ಕಾಗಿ ನಾರಾಯಣ ಗುರುಗಳನ್ನು ಬಳಸಿಕೊಳ್ಳುತ್ತಿರುವ ಬಗ್ಗೆ ಬಿಲ್ಲವ ಸಮಾಜದಿಂದ ಆಕ್ಷೇಪ ವ್ಯಕ್ತವಾಗಿದೆ. ನಾರಾಯಣಗುರು ವಿಚಾರ ವೇದಿಕೆಯ ಸತ್ಯಜಿತ್ ಸುರತ್ಕಲ್ ಈ ವಿಚಾರವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನಾರಾಯಣ ಗುರುಗಳ ಸ್ತಬ್ಧ ಚಿತ್ರವನ್ನು ಗಣರಾಜ್ಯೋತ್ಸವದಲ್ಲಿ ನಿರಾಕರಿಸಿದ್ದಾಗ ಬಿಜೆಪಿಯವರು ಚಕಾರ ಎತ್ತಿರಲಿಲ್ಲ. ರಾಜ್ಯದ ಪಠ್ಯಪುಸ್ತಕದಲ್ಲಿ ಗುರುಗಳ ಪಾಠವನ್ನು ತೆಗೆದುಹಾಕಿದ್ದು ಕೂಡ ಇದೇ ಬಿಜೆಪಿಯ ಸರ್ಕಾರ. ಆ ವೇಳೆ ರೋಹಿತ್ ಚಕ್ರತೀರ್ಥನ ವಿರುದ್ಧ ಬಿಲ್ಲವರು ಪ್ರತಿಭಟನೆಯನ್ನ ನಡೆಸಿದರೆ ಬಿಜೆಪಿ ನಾಯಕರು ಆತನನ್ನ ಕರೆದು ಸನ್ಮಾನ ಮಾಡಲು ಮುಂದಾಗಿದ್ದರು. ಹೀಗೆ ಹಲವಾರು ವಿಚಾರಗಳಲ್ಲಿ ನಾರಾಯಣ ಗುರುಗಳನ್ನು ಅವಹೇಳನ ಮಾಡಿದ ಬಿಜೆಪಿ ನಾಯಕರು ಈಗ ರಾಜಕೀಯಕ್ಕಾಗಿ ನಾರಾಯಣ ಗುರುಗಳ ಫೋಟೋವನ್ನ ಪ್ರಧಾನಿ ಕಾರ್ಯಕ್ರಮದ ಪೋಸ್ಟರ್ನಲ್ಲಿ ಬಳಸ್ತಾ ಇದ್ದಾರೆ. ಇದನ್ನ ನಾರಾಯಣಗುರು ವಿಚಾರ ವೇದಿಕೆ ಉಗ್ರವಾಗಿ ಖಂಡಿಸುತ್ತದೆ ಎಂದು ಸತ್ಯಜಿತ್ ಸುರತ್ಕಲ್ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಏನೋ ಕೋಟಿ ಚೆನ್ನಯರ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನ ನೀಡಿ ಮುಸಲ್ಮಾನರಾದರೂ ಆಗಬಹುದು, ಆದರೆ ಕೋಟಿ ಚೆನ್ನಯರು ಅಲ್ಲ ಎಂದು ಹೇಳಿದವರನ್ನು ಏನೂ ಕೂಡ ಪಕ್ಷದಿಂದ ಉಚ್ಚಾಟಿಸಿಲ್ಲ. ಹೀಗಾಗಿ ಬಿಜೆಪಿಯ ಎಲ್ಲ ಮುಖಂಡರು ಆ ನಾಯಕನ ಹೇಳಿಕೆಗೆ ಪಕ್ಷದ ನಾಯಕರ ಬೆಂಬಲ ಇದೆಯಾ ಎಂದು ಸ್ಪಷ್ಟಪಡಿಸಲಿ ಎಂದು ಹೇಳಿದ್ದಾರೆ. ಬಿಲ್ಲವರು ಮಾತ್ರವಲ್ಲದೆ ಎಲ್ಲ ಸಮಾಜದ ಆರಾಧ್ಯ ದೈವವನ್ನು ಅವಮಾನ ಮಾಡಿದವರನ್ನ ಇಟ್ಟುಕೊಂಡು ತಿರುಗಾಡುತ್ತಿರುವ ಬಿಜೆಪಿ ನಾಯಕರು ಈ ಪ್ರಶ್ನೆಗೆ ಉತ್ತರಿಸಲಿ ಎಂದು ಸವಾಲೆಸೆದರು. ನಿಮಗೆ ಯಾವ ನೈತಿಕ ಹಕ್ಕಿನಿಂದ ಕೋಟಿ ಚೆನ್ನಯ್ಯ ಹಾಗೂ ನಾರಾಯಣ ಗುರುಗಳ ಫೋಟೋವನ್ನ ನಿಮ್ಮ ರಾಜಕೀಯಕ್ಕೆ ಬಳಸ್ತಾ ಇದ್ದೀರಿ ಎಂದು ಪ್ರಶ್ನೆ ಮಾಡಿದ್ದಾರೆ. ರಾಜಕೀಯ ಸ್ವಾರ್ಥಕ್ಕೆ ಬಿಲ್ಲವರನ್ನ ಬಲಿಕೊಡಲು ಈ ನಾಟಕ ಮಾಡ್ತಾ ಇದ್ದೀರಾ ಎಂದು ಬಿಜೆಪಿ ನಾಯಕರಿಗೆ ಪ್ರಶ್ನೆ ಮಾಡಿದ್ದಾರೆ.
2-3 ದಿವಸದಿಂದ ಭಾರತೀಯ ಜನತಾ ಪಾರ್ಟಿಯ ಸ್ಥಳೀಯ ಅಭ್ಯರ್ಥಿ ಯಾರಿದ್ದಾರೆ, ನಾಳೆಯ ಕಾರ್ಯಕ್ರಮದ ಸಾಮಾಜಿಕ ಜಾಲತಾಣದ ಪೋಸ್ಟರ್ಗಳು ರಚನೆಯಾಗಿ ಬರಬೇಕಿದ್ರೆ ಅದರಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಭಾವಚಿತ್ರ, ಮೋದಿಜಿಯವರ ಮಾನ್ಯ ಪ್ರಧಾನಮಂತ್ರಿಗಳ ಭಾವಚಿತ್ರ ಆಗಿಕೊಂಡು ಅದು ಬರ್ತಾ ಇದೆ. ಇವತ್ತು ಕೋಟಿ ಚೆನ್ನಯ್ಯರ ಭಾವಚಿತ್ರಗಳು ಕೂಡ ಅದರಲ್ಲಿ ರಾರಾಜಿಸ್ತಾ ಇದೆ ಅನ್ನುವಂತಹ ಮಾಹಿತಿ ಕೂಡ ಬಂತು. ನಾನು ಸಾಮಾಜಿಕ ಜಾಲತಾಣವನ್ನು ಉಪಯೋಗ ಮಾಡುವಲ್ಲ, ಆದ್ರೆ ಉಪಯೋಗ ಮಾಡುವವರು ಇವತ್ತು ಹೇಳಿದರು ಕೋಟಿ ಚೆನ್ನಯ್ಯರ ಭಾವಚಿತ್ರಗಳು ಕೂಡ ಬಂತು ಅಂತ ಹೇಳಿಕೊಂಡು. ಇಲ್ಲಿನ ಅಭ್ಯರ್ಥಿಗಳು ಕೂಡ ಅವತ್ತಿನಿಂದ ಕೋಟಿ ಚೆನ್ನಯ್ಯ ವಿಮಾನ ನಿಲ್ದಾಣ ಕೋಟಿ ಚೆನ್ನಯ್ಯನ ಹೆಸರಿನ ಬಗ್ಗೆ ಪ್ರಸ್ತಾಪವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಅನಿವಾರ್ಯವಾಗಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೀಬೇಕಾಯಿತು. ಸ್ತಬ್ಧ ಚಿತ್ರದ ಉಲ್ಲೇಖವನ್ನು ಮಾಡಿದ್ರು. ಬಹುಶಃ ನಾಳೆ ದಿವಸ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಆ ಭಾವಚಿತ್ರಕ್ಕೆ ಹಾರಾರ್ಪಣೆ ಮಾಡುವ ಮುಖಾಂತರ ಏನು ಗೌರವಾರ್ಪಣೆ ಸಲ್ಲಿಸ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. 2 ವರ್ಷದ ಹಿಂದೆ ಮಹಿಳಾ ಸಬಲೀಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೇರಳ ಸರ್ಕಾರ ಕಳಿಸಿಕೊಟ್ಟಂತಹ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸ್ತಬ್ಧ ಚಿತ್ರವನ್ನು ಅವತ್ತು ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ಮಾಡಿಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಿದ್ರೆ ಅದು ಬಹಳ ದೊಡ್ಡ ಗೌರವಾರ್ಪಣೆ ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಆಗ್ತಾ ಇತ್ತು. ಆದ್ರೆ ಅವತ್ತು ಅವಕಾಶ ನಿರಾಕರಣೆ ಆದಾಗ ಇಲ್ಲಿಂದ ಸಮಾಜ ಪ್ರತಿಭಟನೆ ಮಾಡಿದಾಗ ಸ್ತಬ್ಧ ಚಿತ್ರದ ಅಳತೆ ಸರಿ ಇಲ್ಲ ಅಂತ ಹೇಳಿಕೊಂಡು ಮೊತ್ತ ಮೊದಲಿಗೆ ಬಂದಿರುವಂತಹದ್ದು. ಯಾವ ಅಳತೆ, ಉದ್ದವೋ ಅಗಲವೋ ಎತ್ತರವೋ ಯಾವುದು ಅಂತ ಹೇಳಿಕೊಂಡು ಸರಿಯಾಗಿ ಹೇಳಿ ಅಂತ ಹೇಳಿದಾಗ ಅದು ಯಾವುದು ಅದರ ಯಾವ ಅಳತೆಯಲ್ಲಿ ಬೇಕಿತ್ತು ಅಂತ ಹೇಳಿಕೊಂಡು ಯಾರೂ ಹೇಳಲಿಕ್ಕೆ ಒಂದು ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಅದು ಸತ್ಯವೂ ಆಗಿರಲಿಲ್ಲ.